ಸ್ವಾಗತ. ಸೊ ಇವತ್ತಿನ ನಾವು ಬೆಂಗಳೂರು ನ್ಯೂಸ್ ನೋಡೋಣ, ಬೆಂಗಳೂರಲ್ಲಿ ಏನೆಲ್ಲ ನಡೀತಿದೆ ಅಂತ. ಸೊ ಸ್ನೇಹಿತರೆ, ಇವತ್ತಿನ ಬೆಂಗಳೂರು ನಾವು ನ್ಯೂಸಲ್ಲಿ ನೋಡಿದ್ರೆ, ಬೆಂಗಳೂರು ಟ್ರಾಫಿಕ್ನಲ್ಲಿ ದೆಹಲಿ ಮಾದರಿಯ ಬದಲಾವಣೆ. ಅಂದರೆ ದೆಹಲಿ ಟ್ರಾಫಿಕ್ಕು ಏನಿದೆಯಲ್ಲ, ಆ ಥರ ನಮ್ಮ ಬೆಂಗಳೂರಲ್ಲಿ ಟ್ರಾಫಿಕ್ ರೂಲ್ಸ್ನ ಬದಲಾವಣೆ ಮಾಡಬೇಕಂತ ಬೆಂಗಳೂರು ನಗರದ ಪೊಲೀಸು ಇಲಾಖೆ ದೆಹಲಿಯ ಮಾದರಿಯ ಟ್ರಾಫಿಕ್ ನಿಯಂತ್ರಣವನ್ನು ತಂತ್ರಜ್ಞಾನವನ್ನು ಜಾರಿ ತರುವ ಯೋಜನೆ ಮಾಡ್ತಿದೆ. ದೆಹಲಿ ಮಾದರಿಯ ಒಂದು ಟ್ರಾಫಿಕ್ ರೂಲ್ಸ್ ಅಂತ ತಂತ್ರಜ್ಞಾನವನ್ನು ನಮ್ಮ ಬೆಂಗಳೂರಲ್ಲಿ ಅಳವಡಿಸಬೇಕಂತಾಗಿ ಬೆಂಗಳೂರು ಟ್ರಾಫಿಕ್ ಪೊಲೀಸರು ಅದರ ಬಗ್ಗೆ. ಸೊ ನೆಕ್ಸ್ಟ್ ನ್ಯೂಸ್ ನಾವು ನೋಡಿದ್ರೆ, ಬಿಎಂಟಿಸಿ ಹೊಸ ಎಲೆಕ್ಟ್ರಿಕ್ ಬಸ್ಗಳ ಉದ್ಘಾಟನೆ. ಬಿಎಂಟಿಸಿ 150 ಹೊಸ ಎಲೆಕ್ಟ್ರಿಕ್ ಬಸ್ಸುಗಳನ್ನು ರಸ್ತೆಗಳಿಗೆ ಬಿಡುಗಡೆ ಮಾಡಿದೆ. ಸೊ ನೋಡಿ ಸ್ನೇಹಿತರೆ, ಹೊಸ ಬೆಂಗಳೂರಿನಲ್ಲಿ ಮತ್ತೆ ಹೊಸ 150 ಎಲೆಕ್ಟ್ರಿಕ್ ಬಿಎಂಟಿಸಿ ಬಸ್ಗಳನ್ನ ಬೆಂಗಳೂರಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಸೊ ಕೆಂಗೇರಿ ಬಳಿ ನೂತನ ಫ್ಲೈಓವರ್ ಆರಂಭ. ಸೊ ಕೆಂಗೇರಿ ಬಳಿಯಲ್ಲಿ ನೀವೇನಾದರೂ ಓಡಾಡ್ತಿದ್ರೆ, ಟ್ರಾಫಿಕ್ ಅಂತ ಯೋಚನೆ ಮಾಡ್ತಿದ್ರೆ, ಇವಾಗ ಕೆಂಗೇರಿ ಬಳಿಯಲ್ಲಿ ಹೊಸ ಫ್ಲೈಓವರ್ ಉದ್ಘಾಟನೆ. ಸೊ ನೆಕ್ಸ್ಟ್ ನ್ಯೂಸ್ ನಾವು ನೋಡಿದ್ರೆ, ಬೆಂಗಳೂರು ಏರ್ಪೋರ್ಟ್ನಲ್ಲಿ ಸೊ ಕೆಲವೊಂದು ವಿಮಾನ ವಿಳಂಬವಾಗಿ ಬಂದಿದ್ದಾವೆ. ಯಾಕಂದ್ರೆ ಮಳೆ ಇರುವ ಕಾರಣದಿಂದ ಕೆಲವೊಂದು ವಿಮಾನಗಳು ವಿಳಂಬವಾಗಿ ಬಂದಿದೆ. ನ್ಯೂಸ್ ನೋಡಿದ್ರೆ IT.